ಯಾವ್ರು ಹೊಸಕೋಟೆ ನಿಮ್ದೆಲ್ಲ? ಇದು ಸಾರಿ, ಕೋಲಾರ. ಹಾಂ ಹಾಂ.
ಬಿಜಾಪುರ್.
ತಾವ್ರಿ? ನಾವು Hassan.
Hassan.
Hello friends, good morning, welcome to my channel stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ತಿಳ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಇನ್ನೂ ಹೊಸಬ್ರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮಾಡ್ತೀರಲ್ಲ? ನಡೀರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ, ಇವರೆಲ್ಲ ಏನು ಬ್ಯಾಗು ಬಟ್ಟೆ ಎಲ್ಲ ಇಟ್ಕೊಂಡಿದ್ದಾರಲ್ಲ ಅಂತ ನೀವು ಅನ್ಬೋದು. ಏನಿಲ್ಲ, ಬ್ಯಾಗ್ ಅಂತಂದರೆ ಈ ಡ್ರೆಸ್ ಚೆನ್ನಾಗಿದೆಯಲ್ಲ, ಈ ಡ್ರೆಸ್ ತೊಗೊಂಡು ಹೋಗ್ತಾ ಇದ್ದೀನಿ. ಮತ್ತು ನಾನು ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದೀನಿ. ಬ್ಯಾಗ್ ಅಂದರೆ ನನ್ನ ಒಬ್ಬಳದೇ ಅಲ್ಲ, ನಮ್ಮ ಮನೆಯವ್ರದ್ದು ನಂದು ಸೇರಿ ಪ್ಯಾಕ್ ಮಾಡ್ತಾ ಇದ್ದೀನಿ ನಾನು. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂತಂದರೆ ನಾನು ಇಲ್ಲಿ ಹೇಳಲ್ಲ, ನಾನು ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ, ಓಕೆನಾ? ಯಾಕಂದರೆ ಇಲ್ಲಿ ಹೇಳಿದರೆ ನೀವು ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ನಿಮಗೆಲ್ಲ ಗೊತ್ತಾಗ್ಬಿಡುತ್ತದೆ. ಹಾಗೆ ಅದಕ್ಕೆ ನಾನು ಸರ್ಪ್ರೈಸಾಗಿ ನಿಮಗೆ ನಾನು ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ನಾನು ಏನಕ್ಕೆ ಹೋಗ್ತಾ ಇದ್ದೀನಿ ನಾನು ನಮ್ಮ ಮನೆಯವರು ಅಂತಂದು ನಾನು ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ನಾನು. ಓಕೆ, ಮತ್ತೆ ಯಾಕೆ ತಡ ಮಾಡೋಣ, ಮತ್ತು ಟೈಮ್ ಆಯಿತು, ಸಂಜೆ ಟ್ರೈನ್ ಇದೆ, ಹಾಗಾಗಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು 60% ಆಗಿದೆ, ಇನ್ನೂ ಸ್ವಲ್ಪ ಇಟ್ಕೋಬೇಕು ಎಲ್ಲನೂ. ನಾನು ಇಟ್ಕೊಂಡು ಆದಮೇಲೆ ಪ್ಯಾಕ್ ರೆಡಿ ಆದಮೇಲೆ ನಾನು ನನ್ನ ಜರ್ನಿ ಸ್ಟಾರ್ಟ್ ಆಗುತ್ತೆ. ನೀವು ನನ್ನ ಜರ್ನಿ ನೋಡೋರಂತೆ ನೋಡೋತ್ರಿಯಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ.
ಎಲ್ಲ ಹೊಂಟಿರಿ?
ಎಲ್ಲೋ ಹೊಂಟೀವಿ ಬರ್ರಿ. ಮೊದಲು ಇದು ಹಾಸನ ರೈಲ್ವೆ ಸ್ಟೇಷನ್ಗೆ ಹೋಗೋಣ. ಹಿಂಗಿಂದ ಹೋಗೋಣ.
ಟಿಕೆಟ್ ತೆಗಿಸ್ಬೇಕು ಬಾ ಅಲ್ಲಿ.
ಟಿಕೆಟ್ ಅಯ್ಯೋ ಹೌದಲ್ಲ, ಅರಸೀಕೆರೆ. ನೋಡಿ, ನಮ್ಮ ಮನೆಯವರು ಟಿಕೆಟ್ ತೆಗಿಸ್ತಾ ಇದ್ದಾರೆ. ಹಾಸನ ರೈಲ್ವೆ ಸ್ಟೇಷನ್ ಇದು. ನಾವು ಎಲ್ಲಿಗೆ ಟಿಕೆಟ್ ತೆಗಿಸ್ತಾ ಇದ್ದೀವಿ ಅಂದರೆ ನಮಗೆ ಡೈರೆಕ್ಟು ಟ್ರೈನು ಇಲ್ಲ ಇಲ್ಲಿ ಹಾಸನಿಂದ. ಹಾಗಾಗಿ ನಾವು ಹಾಸನ್ ಟು ಅರಸೀಕೆರೆ ಟಿಕೆಟ್ ತೆಗೆಸ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ರೈಲ್ವೆ ಸ್ಟೇಷನ್ ಇದು.
ಹಾಸನ್ ಸ್ಟೇಷನ್.
ಹಾಸನ್ ಸ್ಟೇಷನ್ ಹಾಕೊಂತೀರ? ಟ್ರೈನ್ ಇನ್ನೂ ಬಂದಿಲ್ಲ.
ಇಲ್ಲ, ಇನ್ನೊಂದು 10 ನಿಮಿಷ ಬರ್ತದೆ.
ಇನ್ನು 10 ನಿಮಿಷ. ಮತ್ತು ಯಾವುದೋ ಸೌಂಡ್ ಆಗ್ತದ?
ಹ್ಞೂ.
ಯಾವುದೋ ಸೌಂಡ್ ಆಗ್ತದ?
ಅದು ಆ ಕಡೆ ಇಲ್ಲ, ಇದು ಈ ಕಡೆಯಿಂದ ಬರ್ಬೇಕಲ್ಲ, ಮೈಸೂರಿಂದ ಬರ್ಬೇಕು.
ನೋಡಿ, ಟ್ರೈನ್ ಬಂತು. ಯಾವ ಟ್ರೈನ್ ಅಂದರೆ ಮಂಗಳೂರು ಟು ಬಿಜಾಪುರ ಟ್ರೈನ್ ಇದು. ಈ ಟ್ರೈನ್ ಹಿಡ್ಕೊಂಡು ನಾವು ಇದಕ್ಕೆ ಹೋದ್ವಿ. ಎಲ್ಲಪ್ಪ ಅಂತಂದರೆ ಅರಸೀಕೆರೆಗೆ ಹೋದ್ವಿ. ಅರಸೀಕೆರೆಯಿಂದ ಇನ್ನೊಂದು ಟ್ರೈನ್ ಹಿಡ್ಕೋಬೇಕು ನಾವು. ಹಿಂಗಾಗಿ 2 ಅವರ್ ಗ್ಯಾಪ್ ಇತ್ತಲ್ಲ, ಹಿಂಗಾಗಿ ನಾವು ಊಟಕ್ಕೆ ಡಬ್ಬಿ ಕಟ್ಕೊಂಡು ಹೋಗಿದ್ವಿ. ಇವಾಗ ನಾವು ಅರಸೀಕೆರೆ ಅರಸೀಕೆರೆ ರೈಲ್ವೆ ಸ್ಟೇಷನ್ದಲ್ಲಿ ಇದ್ದೀವಿ ನೋಡಿ.
ಇಡ್ಲಿ ವಡೆ ಬೇಕೇನ್ರಿ?
ಇವಾಗ ನಾವು ಊಟದ ಟೈಮ್ ಆಯ್ತಲ್ಲ, ಹಿಂಗಾಗಿ ನಾವು ಊಟ ಮಾಡ್ತಾಯಿದ್ದೀವಿ.
ಯಾಕೋ ಇಡ್ಲಿ ಪ್ರಿಯರಲ್ಲ ನೀವು?
ಬನ್ನಿ.
ಹೌದಾ? ಏನು ಇಡ್ಲಿ ವಡೆ ಇಡ್ಲಿ ವಡೆ ಇಡ್ಲಿ ವಡೆ ಕೂಗ್ತಾರ. ಏನ್ ತಿನ್ನಕತ್ತೀರಿ? ವಾಂಗಿ ಬಾತಾ?
ನೋಡಿ, ಊಟ ಆಯಿತು. ಊಟ ಆದಮೇಲೆ 11 ಗಂಟೆಗೆ ಟ್ರೈನ್ ಬಂತು. ಇದೇ ಟ್ರೈನ್ ನಾವು ಹೋಗೋ ಟ್ರೈನು. ಹತ್ತಿ ಕೂತ್ಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದೀವಿ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ ಸೀನ್ರಿ. ಈಗ ಮಳೆಗಾಲ ಅಲ್ಲ, ಹಿಂಗಾಗಿ ಎಲ್ಲ ಕಡೆ ಹಸಿರು ಹಸಿರು ಹಸಿರು.
Good morning friends.
ಬೆಳಗ್ಗೆ ಬಂದ್ವಿ, ಬಂದು ಲಾಜ್ಗೆ ಹೋದ್ವಿ, ರೂಮ್ ಮಾಡಿದ್ವಿ. ರೂಮ್ ಮಾಡಿ ಅಲ್ಲೆಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಇವಾಗ ನಾವು ಟಿಫಿನ್ಗೆ ಬಂದಿದ್ದೀವಿ ನೋಡಿ. ಕೆಳಗಡೆನೇ ಇದೆ, ನಮ್ಮ ಮೇಲ್ಗಡೆ ರೂಮ್ ಮಾಡಿದ್ವಿ, ಕೆಳಗಡೆನೇ ರೆಸ್ಟೋರೆಂಟ್ ಇದೆ, ಕೃಷ್ಣ ಅಂತಂದ ಹೋಟ್ಲ್ ಹೆಸರು. ಅಲ್ಲಿ ಟಿಫಿನ್ ಮಾಡಿ ಇವಾಗ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಪ್ಪ ಅಂತಂದರೆ ನೋಡಿ, ಇದು ನೀವು ಇದನ್ನು ನೋಡಿದರೆ ನಿಮ್ಗೆ ಗೊತ್ತಾಗ್ಬೋದು. ಇದು ಬಾಗ್ಲ ನೋಡಿ, ಹೆಬ್ಬಾಗ್ಲಿದು. ಇದು ಈ ಕಮಾನಿಂದ ಎಲ್ಲಿ ಒಳಗಡೆ ಹೋಗುತ್ತೆ ಅಂತಂದರೆ ಗವಿಸಿದ್ದೇಶ್ವರ ಮಠಕ್ಕೆ ಹೋಗ್ತಾ ಇದ್ದೀವಿ ನಾವು. ಅದು ಎಲ್ಲಿ ಬರುತ್ತಪ್ಪ ಅಂದರೆ ಕೊಪ್ಪಳಲ್ಲಿ ಬರುತ್ತೆ. ನಾವೀಗ ಎಲ್ಲಿ ಬಂದಿರೋದಂದರೆ ಕೊಪ್ಪಳ ಊರಿಗೆ ಬಂದೀವಿ ನಾವು. ಕೊಪ್ಪಳ ಊರಿಗೆ ಬಂದು ಗವಿಸಿದ್ದೇಶ್ವರ ಮಠ ನೋಡೋಕೆ ಹೋಗ್ತಾ ಇದ್ವಿ. ನೋಡಿ, ಇಲ್ಲಿ ಒಳಗಡೆ ಚಪ್ಪಲ್ ಬಿಡೋ ಸ್ಟ್ಯಾಂಡ್ ಇದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಕ್ಲೀನ್ ಇಟ್ಟಿದ್ದಾರೆ. ಇಲ್ಲಿ ಒಳಗಡೆ ಚಪ್ಪಲ್ನೂ ಬಿಡ್ಬೋದು ಮತ್ತು ಲಗೇಜ್ ಇಡೋಕ್ಕೂ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲೇ ಒಳಗಡೆನೆ
ಹಾಯ್, ಯಾವೂರು?
ಇದು ರೆಸ್ಟ್ ರೂಮ್ನೂ ಇದೆ.
ಯಾವೂರು?
ನೋಡಿ, ಇಲ್ಲಿ ಹೋಗ್ಬೇಕಾದ್ರೆ ಕೆಲವೊಬ್ಬರು ಸಬ್ಸ್ಕ್ರೈಬರ್ ಸಿಕ್ಕರು ನಮಗೆ.
ಯಾವೂರು? ಕೋಲಾರ.
ಸಿಕ್ಕಿ ಮಾತಾಡಿಸಿದ್ರು, ಎಷ್ಟು ಪ್ರೀತಿಯಿಂದ ಮಾತಾಡಿಸಿದ್ರು, ಎಷ್ಟು ಹುಡುಗರಂತ್ರ ಅಷ್ಟು ಖುಷಿಯಾದರು.
ಓ, ಕೋಲಾರಿಂದ ಬಂದಿರಿ.
ಬನ್ನಿ ಮಾತಾಡ್ಸೋಣ.
ಬಾಯ್. ಯಾವ್ರು? ಹೊಸಕೋಟೆ ನಿಮ್ದೆಲ್ಲ?
ಕೋಲಾರ.
ಸಾರಿ, ಕೋಲಾರ.
ಕೋಲಾರ, ಬಿಜಾಪುರ್.
ಹಾಂ ಹಾಂ. ತಾವ್ರಿ? ನಾವು ಹಾಸನ.
ಹಾಸನ್.
ಹಾಂ. ಓಕೆ, ಯಾವ ಸ್ಕೂಲ್ ನಿಂದು? ಯಾವ್ದು?
ಇವ್ 5ನೇ ಕ್ಲಾಸ್ ರೀ, ಅವ್ನ್ 8ನೇ ಕ್ಲಾಸ್.
ಈಗ ಐದಾ?
ಜನ 5ನೇ ಕ್ಲಾಸ್. 1 2 3 5.
ನೀವೊಬ್ಬ ಎಂಟನೇದ ಕುಳ್ಳ? ಅಡಿಗೆ ಮಾಡ್ಬೇಕು ನೋಡಿ, ಕದ ತೆಗಿ, ಇಲ್ಲಾಂದ್ರೆ ಕೂಗಾಡ ಅಂತಾರ.
ಡೈಲಿ ಹೇಳ್ತೇವೆ ಆಂಟಿ, ಹೇಳಿದ್ರು ಅಷ್ಟೇ ಅವ್ರು.
ಸ್ಪೋರ್ಟ್ಸ್ನಾಗ ಹೋಗಿ ಚೆನ್ನಾಗಿ ಆಟ ಆಡ್ತೀವಿ. ಇವರೆಲ್ಲ ಇಲ್ಲೇ ಗವಿಸಿದ್ದೇಶ್ವರ ಮಠ.
ಹಾ ಹಾ.
ಉದ್ದನು ಆಗತ್ತ ಸಾಕು, ಗಿಡ್ಡ ಆದ್ರೆ ಸಾಕು, ಉದ್ದ ಹಾಕದು.
ಇವರೆಲ್ಲ ಅಲ್ಲೇ
ಅಲ್ಲ, ಇಲ್ಲಿ ಮೊದ್ಲು ಓದ್ತಾ ಇದಾರೆ ಅವ್ರಿಗೆ?
ಒಂದೇ ಫಸ್ಟ್ ಟೈಮ್
ಹೌದಾ?
ನಿನ್ನೆ ಸಾಯಂಕಾಲ ಬಂದಿದೆ ಆಂಟಿ, ಇವತ್ತು ಬಿಟ್ಬಿಟ್ಟು ಹೋಗ್ತಾನೆ.
ಹಾ, ಫ್ರೀನಾ ಅಥವಾ
ಸ್ವಲ್ಪ ದುಡ್ಡು ಕಟ್ಟಿದೆ 2000 ಅಷ್ಟೇ.
ಬಿಡು, ಅಲ್ಲೇನಿಲ್ಲ ಸ್ಕೂಲಿಗೆ, ಅದು ಅರ್ಬಿಗೆ ಬಟ್ಟೆಗೆ
ಸ್ಕೂಲ್ಗೆಲ್ಲ ಇಲ್ಲ, ಅಲ್ಲಿ ಬಟ್ಟೆಗೆ ಅದಕ್ಕ ಅಂತ 2000 ಇಸ್ಕೊಂತಾರಂತ.
ವರ್ಷದ ತನ ಇರ್ಬೇಕು.
ಅದ ವರ್ಷಕ್ಕೆ 2000.
ವರ್ಷಕ್ಕೆ 2000 ಅದು ಅಷ್ಟ.
ವರ್ಷದ
ಈಗ ಬಟ್ಟೆದು ಅಷ್ಟು ತಗೊಂಡಿದ್ದೇವಲ್ಲ ಆಂಟಿ, ಅವರೇ ಕೊಟ್ಟಿದ್ದಾರೆ ಬಟ್ಟೆ ಎಲ್ಲ.
ವರ್ಷದ್ದು ಅದೇ 1600, 1700 ರೀ. ಹಾಸ್ಟೆಲ್ ಫೀ 1200 ರೀ.
ಹ್ಮ್ ಹ್ಮ್
ಊಟದ್ದು ಇದ್ರದ್ದು 2100 ವರ್ಷದ ತನ ರೀ.
ಹ್ಮ್.
ಮತ್ತ್ ಮುಂದ್ ವರ್ಷ ಅದ ನಮಗೆ ಬರೋದು ಹೋಗೋದು ಅಷ್ಟ್ ತ್ರಾಸ ಆಗ್ರಿ. ಮುಂದ್ ವರ್ಷ 1000 5-5 ಸಾವಿರ ರೂಪಾಯಿ ಅದು ಎದೆದಿಂದ ಅಷ್ಟು.
ಹೌದಾ? ಹೌದಾ?
ಚಲೋ ಓದ್ಬೇಕಪ್ಪ.
ಚಲೋ ಓದ್ಬೇಕು ಏನು?
ನೋಡ್ರಿ, ನಿಮ್ಮ ಹಾಕ್ರಿ ಯೂಟ್ಯೂಬ್ದಾಗ.
ಹಾ, ಅಪ್ಪ ಅಮ್ಮನ ಹೆಸರು ಗಳಿಸ್ಬೇಕು ನೀವೆಲ್ಲ.
ಯೂಟ್ಯೂಬ್ದಾಗ ಎಲ್ಲಾರು ಬರ್ತೀರ್ ನೋಡ, ಹೆಂಗ್ ಬರ್ಬೇಕು, ಗ್ರೇಟ್ ಆಗ್ಬೇಕು.
ಹಾ ಹಾ
ನಮ್ ಫೋನಿಗೆ ಕಾಲ್ ಮಾಡ್ರಿ, ನಂಬರ್ ಕೊಡ್ತೀನಿ ನಿಮಗೆ.
ಹಾ.
ನಂಬರ್ ಕೊಡ್ತಮ್ಮ ನಮ್ದು. ನಿಮ್ ನಂಬರ್ ಕೊಡ್ರಿ ಆಂಟಿ, ಫೋನ್ ಹಚ್ಕೋತೀರಿ.
ನಂಬರ್ ನಂಬರ್
ಒಂದ್ ನಿಮಿಷ.
ಯೂಟ್ಯೂಬ್ನಾಗ ಹಾಕಿದ್ರ ನಾವ್ ತೆಗಿತೀರಿ ಅಂದ್ರೆ ಗೊತ್ತಾಗ್ತದೆ.
ಹಾ, ಈಗ ಇದು ಕೆಂಪ ಆತಂದ್ರ ಆಗಾಕತ್ತೈತೆ ಆಗ್ತದ.
ನೋಡಿ, ಮಕ್ಕಳಿಗೆ ವಿಡಿಯೋ ಮಾಡ್ಬೇಕಂದ್ರೆ ಅಷ್ಟು ಖುಷಿ, ಮತ್ತು ಯೂಟ್ಯೂಬಲ್ಲಿ ಬರ್ತೀವಿ ಅಂತಂದು ಇನ್ನೂ ಖುಷಿ. ನಾವೇ ವಿಡಿಯೋ ಮಾಡ್ತೀವಿ ಅಂತಂದು ಫೋನ್ ಇಸ್ಕೊಂಡು ಅವರೇ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ. ಸುತ್ತೆಲ್ಲ ವಿಡಿಯೋ ಮಾಡಿಕೊಂಡು ಒಳಗಡೆ ಅವ್ರ ಅಪ್ಪರು ಇದ್ದಾರಂತ ಅವ್ರ ಅಪ್ಪರಿಗೂ ನಾನು ವಿಡಿಯೋ ಮಾಡ್ಕೊಂಡು ಬರ್ತೀನಿ ಅಂತಂದು ಒಳಗಡೆ ತೊಗೊಂಡು ಹೋದ ಅವನು ಕ್ಯಾಮ್ರಾ. ಅವನೇ ಎಲ್ಲ ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದಾನೆ ನೋಡಿ. ನೋಡಿ, ಆ ಮಕ್ಕಳಿಗೆ ಇಲ್ಲಿ ಗವಿಸಿದ್ದೇಶ್ವರ ಮಠದ ಕಡೆಯಿಂದ ಸ್ಕೂಲ್ ಇದೆ, ಕಾಲೇಜ್ ಇದೆ, ಹಾಸ್ಟೆಲ್ ಇದೆ, ಮತ್ತು ಮೆಡಿಕಲ್ ಕಾಲೇಜೂ ಇದೆ. ಹಾಗಾಗಿ ಈ ಮಕ್ಕಳಿಗೆ ಸ್ಕೂಲಿಗೂ ಇಲ್ಲೇ ಹಾಸ್ಟೆಲಲ್ಲಿ ಬಿಡೋಕೆ ಬಂದಿದ್ದಾರೆ ಅವರು. ಎಲ್ಲಿಂದಪ್ಪ ಅಂದರೆ ಕೋಲಾರಿಂದನೂ ಬಂದಿದ್ದಾರೆ, ಬಿಜಾಪುರಿಂದನೂ ಬಂದಿದ್ದಾರೆ.
ಐತಿ ಚಾಲು ಆಗೈತಿ ಮಮ್ಮಿ.
ತುಂಬ ಜನ ಬರ್ತಾರೆ. ತುಂಬ ಎಜುಕೇಷನ್ಗಂತೂ ತುಂಬ ಚೆನ್ನಾಗಿದೆ ಇಲ್ಲಿ. ಯಾರಾದರೂ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕಂತಂದರೆ ಇಲ್ಲಿ ಕೊಪ್ಪಳ ಗವಿಸಿದ್ದೇಶ್ವರ ಮಠದಲ್ಲಿ ಸ್ಕೂಲ್ ಕಾಲೇಜೆಲ್ಲ ಹಾಕಿ ತುಂಬ ಚೆನ್ನಾಗಿದೆ, ಎಜುಕೇಷನ್ ತುಂಬ ಚೆನ್ನಾಗಾಗುತ್ತೆ.
ಬಾರೋ ದರ್ಶನ ಈ ಕಡೆ ಹೋಳ.
ನೋಡಿ, ಇಲ್ಲಿ ಹುಡುಗರು ವಿಡಿಯೋ ತೆಗಿತೀನಿ ನಾನು, ನಾವು ಅಪ್ಪರಿಗೆ ತೋರಿಸ್ಕೊ ಬರ್ತೀವಿ ಅಂತ ಅಂದಗಿಸಿಂದ. ಈ ಕಡೆ ಎಲ್ಲ ಅಂಕಲ್ ಅಂಕಲ್ ಅಂತಾರೆ, ನಮ್ಮ ಕಡೆ ಎಲ್ಲ ಓರಿ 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 ಅಂತಾರೆ ನೋಡ್ರಿ. ಈಗ ನೋಡಿ ಮಕ್ಳು ಹೆಂಗೆ ಕೇಳ್ತಾರೆ ನಮ್ಮ ಮನೆಯವರಿಗೆ.
ಓರಿ ನಮ್ಮ ಅಪ್ಪರಿಗೆ ತೋರ್ಸ ಮಾಡ್ತೇವ್ರಿ. ಓರಿ ಓರಿ ನಮ್ಮ ಅಪ್ಪರಿಗೆ ತೋರ್ಸ ಮಾಡ್ತಾರೆ.
ಎಲ್ಲದಾರ ನಿಮ್ಮ ಅಪ್ಪಾರ?
ಇಲ್ಲೇ ಕೂತಾರ.
ಹ್ಞೂ, ತೋರ್ಸ್ಕೊಂಬ.
YouTube channel, YouTube channel, YouTube YouTube
ಮಾಡಿ ಜಳಕ ಮಾಡಿ ಬಂದ ಉಪ್ಪಿಟ್ಟ ಪಲಾವ್ ಮಾಡಿದ್ರು.
YouTube channel, YouTube YouTube YouTube.
ನಾಷ್ಟ
ಹಾಯ್.
ಅತ್ತಿಗೆ ಆರಾಮಾಗೈತಿಲ್ಲ?
ಮಾಡ್ಸಿರಲ್ರಿ?
ನಮ್ಮ ಅತ್ತೆಯವ್ರು ಹೋಗ್ಯಾರ. ಈಗ ಟ್ರಂಕ್ ತರಕ್ ಹೋಗ್ಬೇಕಿಲ್ಲ, ಟ್ರಂಕ್ ಅಂತ ಕೊಟ್ಟಿಲ್ಲ ಅಂತ.
ಕೊಟ್ಟು ಬರೋಣ. ನೋಡ್ರಿ, ಕಮಿಂಗ್.
ಅಂಗಡಿ ನೋಡೋಣ. ತೆಗೆದು ಬಿಡು, ತೆಗೆದು ಬಿಡು, ತೆಗೆದು ಬಿಡು.
ಎಲ್ಲಾರು ತೋರ್ಸ್ಕೊಂಡ್ಯಾ?
ನೋಡೋಣ ಕೊಡ.
ಅವ್ರನ್ನೆಲ್ಲ ಇಡ ಮಾಡ್ಕೊಂಡ್ ಬಂದಾರಲ್ಲಿ ಅವ್ರು.
ಏ ಗಚ್ಚ ನೀವು
ನಮ್ಮ ಮನೆಯವ್ರ ಅದಾರ ಇಲ್ಲಿ, ನಮ್ಮ ಮನೆಯವ್ರ.
ಮಮ್ಮಿ ಕಡೆ ನಾನು ಮಮ್ಮಿ ಫೋಟೋ
ಈ ಕಡೆ ಬರ್ರಿ, ಈ ಕಡೆ ಹಿಂದ್ಗಡೆ ಬರ್ರಿ. ಮ್ಯಾಕ್ ಎತ್ತರ್ಸ್ಲೇ ಐತದ.
ಸಗಿ ಬಿಡ್ಲ ಬಿಡ್ಲ ಬಿಡದ.
ಏ ಈ ಕಡೆ ಬರ್ರಿ, ಈ ಕಡೆ. ಏ ಈ ಕಡೆ ಬಾ ನೀನು, ಈ ಕಡೆ ಬಾ. ಇಲ್ಲ ಅನಿಲ್ ತಳಕ್ ಫುಲ್ ಅವ ಕಾಣ್ಸಲ್ಲ, ನಿಮ್ ಕಾಕ ಕಾಣ್ಸಲ್ಲ ನಿಮ್ಗ. ಹಾ ಹಾ ಅಷ್ಟೇ ಅಷ್ಟೇ. ಹಾ ಅಷ್ಟೇ.
ಬಿಡಪ್ಪ, ನಾವು ಅದೇ ತಮ್ಮ ಅಪ್ಪನ ಕಡೆ ತೋರ್ಸಂದ ನಾನು ಹೋಗ್ಬರ್ತಂತಲ್ಲ. ಬಿಡಲ್ಲಿ ಅವ್ರ.
ನೋಡಿ ಆ ಮಕ್ಕಳು ಎಷ್ಟು ಖುಷಿಯಾಗಿ ವಿಡಿಯೋ ಮಾಡೋದು, ಅಪ್ಪವ್ರನ್ನ ತೋರ್ಸ್ಕೊಂಬರ್ತೀನಿ ನಾನು, ಅವ್ರದ್ದು ಇವ್ರು ಅಂತೇಳಿ ಓಡಾಡ್ಕೊಂಡಿದ್ರು ಕ್ಯಾಮ್ರಾ ಹಿಡ್ಕೊಂಡು. ತುಂಬ ಖುಷಿ ಅನ್ನಿಸ್ತು ಆ ಮಕ್ಕಳಿಗೆ ನೋಡಿ ನನಗೆ. ದೇವರು ಅವರಿಗೆ ಆರೋಗ್ಯ ಕೊಡಲಿ ಮತ್ತು ವಿದ್ಯಾಭ್ಯಾಸ ಕೊಡಲಿ, ಆ ಮುತ್ತೆಯವ್ರ ಆಶೀರ್ವಾದ ಇರಲಿ ಅಂತೇಳಿ ನಾನು ಮತ್ತೆ ಈ ಮೇಲೆ ಹೋಗೋಣ ಬನ್ನಿ. ಮೇಲೆ ಗದ್ದಿಗೆ ಮತ್ತು ಧ್ಯಾನ ಮಂದಿರ ಅದೆಲ್ಲ ಕಟ್ತಾ ಇದ್ದಾರೆ ನೋಡಿ. ಇದೆಲ್ಲ ಫೋಟೋ ಇದೆಲ್ಲ ಇದೇ ಫೋಟೋ ಅದು ಹೇಗಿದೆ ಅದೇ ಥರನೇ ಮೇಲೆ ಕಟ್ತಾ ಇದ್ದಾರೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಕಟ್ತಾ ಇದ್ದಾರೆ ನೋಡಿ. ಇದು ಧ್ಯಾನ ಮಂದಿರ ಇದು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇವಾಗ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಇನ್ನು ಫಿನಿಶ್ ಆದ್ಮೇಲೆ ಅಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣ್ತದೆ. ಮತ್ತು ಸುತ್ತೆಲ್ಲ ನೋಡಿ ಕ್ಯಾಮ್ರಾ ಲೈಟಿಂಗ್ ಫೋಕಸ್ದು ಎಲ್ಲ ಅರೇಂಜ್ ಮಾಡಿದ್ದಾರೆ ನೋಡಿ. ರಾತ್ರಿ ಅಂತೂ ಇನ್ನೂ ಸೂಪರಾಗಿ ಕಾಣುತ್ತಂತೆ. ನಾವು ರಾತ್ರಿ ನೋಡಲಿಲ್ಲ, ಹಗಲಿಗೆ ಅಷ್ಟೇ ಹೋಗಿದ್ದಲ್ಲ. ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ. ಮೇಲಿಂದ ನೋಡಿದ್ರೆ ಎಲ್ಲ ಕೊಪ್ಪಳ ಇಡೀ ಊರೇ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಕೊಪ್ಪಳ ಊರನ್ನು. ಗುಡ್ಡ ಮತ್ತು ಗ್ರೀನರಿ ಸೀನರಿ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಒಂದು 10 ನಿಮಿಷ ಧ್ಯಾನ ಮಾಡಿದೆ. ಇಲ್ಲಿ ನಾನು ಕೂತ್ಕೊಂಡು ಚೆನ್ನಾಗಿ ಅನ್ನಿಸ್ತಲ್ಲ, ಹಾಗಾಗಿ ಕೂತ್ಕೊಂಡು ಒಂದು 10 ನಿಮಿಷ ಧ್ಯಾನ ಮಾಡಿದೆ ನಾನು. ಬನ್ನಿ ನೋಡೋಣ.
ಮಸ್ತ್ ಐತಲ್ಲ ಎಲ್ಲ ಗುಡ್ಡದ ಮೇಲೆ ಕಟ್ಟ್ಯಾರ.
ನೋಡಿ ನಾನು ನಿಮಗೆ ಕೊಪ್ಪಳ ಊರು ತೋರಿಸ್ತಾ ಇದ್ದೀನಿ. ಮೇಲಿಂದ ನೋಡಿದರೆ ಫುಲ್ ಇಡೀ ಊರೇ ಕಾಣಿಸುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ಎಷ್ಟು ಸುಂದರವಾಗಿದೆ ಕೊಪ್ಪಳ ಊರು. ಮತ್ತು ಇಲ್ಲೆಲ್ಲ ನೋಡಿ ಕಾಲೇಜ್ ಇದೆ, ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಸ್ಕೂಲ್ ಇದೆ, ಕಾಲೇಜ್ ಇದೆ, ಮತ್ತು ಹಾಸ್ಟೆಲೂ ಇದೆ.
ತುಂಬ ಚೆನ್ನಾಗಿದೆ ಅಂತೆ ಇಲ್ಲೆಲ್ಲ ಸ್ಕೂಲು ಕಾಲೇಜ್ ಅದೆಲ್ಲ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರಂತೆ. ಹೀಗಾಗಿ ತುಂಬ ಜನ ಬರ್ತಾರೆ ಇಲ್ಲಿ ಓದೋಕ್ಕೆ ಅಂತಂದು. ಮತ್ತು ನೋಡಿ, ನಿಮ್ಮ ಮಕ್ಕಳನ್ನ ಯಾರಾದರೂ ಓದೋರಿದ್ದರೆ ಇಲ್ಲಿ ಬಂದು ಸೇರಿಸ್ಬೋದು ನೀವು. ಗವಿಸಿದ್ದೇಶ್ವರ ಮಠದ ಕಡೆಯಿಂದ ಇದ್ದಾವೆ ಎಲ್ಲ. ಇದೆಲ್ಲ medical college, engineering college, school college, hostel ಎಲ್ಲ ತುಂಬ ಚೆನ್ನಾಗಿದೆ. ಎಜುಕೇಷನ್ ಅಂತೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರಂತೆ. ಮತ್ತು ನೀವು ಇದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ಅದರಲ್ಲಿ ಇನ್ನೂ ಡೀಟೇಲಾಗಿ ಕೊಟ್ಟಿರ್ತಾರೆ ನಿಮಗೆಲ್ಲ. ತುಂಬ ಚೆನ್ನಾಗಿದೆ. ಇದೆಲ್ಲ ಧ್ಯಾನ ಮಂದಿರ. ಇದ್ರ ಮುಂದೆ ಸ್ವಾಮಿಗಳದೆಲ್ಲ ಗದ್ದಿಗೆ ಎಲ್ಲ ಕಟ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಎಲ್ಲ ಬರೀ ಕಲ್ಲಿಂದ ಕಟ್ಟಡನೇ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇವಾಗ ನೋಡಿ, ನಾವು ಗವಿಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು. ಇಲ್ಲಿ ಕೆಳಗಡೆ ಅದೆಲ್ಲ ಮೇಲಿದೆ, ಇದೆಲ್ಲ ಕೆಳಗಡೆ ದೇವಸ್ಥಾನ ಇದೆ. ಈ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ ಕಲ್ಲಿಂದ ಇದೆ ನೋಡಿ. ಇನ್ನೂ ಕಟ್ತಾನೆ ಇದ್ದಾರೆ, ಇನ್ನೂ ಚೆನ್ನಾಗಾಗುತ್ತೆ ಮುಂದೆ. ಇವಾಗ ನಾವು ಇಲ್ಲಿ ಹೋಗ್ತಾ ಇದ್ವಲ್ಲ, ಇದು ನೋಡಿ ಗವಿ ನೋಡಿ, ಇದೇ ಹೆಸರು ಗವಿ ಅಂತಂದರೆ ಅದೇ ಕೆಳಗಡೆ ಇದೆ, ಗವಿ ಒಳಗೆ ಹೋಗ್ಬೇಕಂತ. ಈಗ ನಮ್ಮ ಮನೆಯವ್ರು ಹೋಗ್ತಾ ಇದ್ದಾರೆ. ಮೊದಲು ಒಬ್ರೊಬ್ಬರೇ ಹೋಗಬೇಕು ಬಗ್ಗಿಕೊಂಡು. ಕೆಳಗಡೆ ಇದೆ ನೋಡಿ ದೇವರು. ಇದು ಹೋಗೋದು ಈ ಕಡೆಯಿಂದ, ಬರೋದು ಈ ದೇವರೇನಿದೆ ಅಲ್ಲ ಹಿಂದ್ಗಡೆಯಿಂದ ಬರಬೇಕು, ಹೊರಗಡೆ ಬರಬೇಕಂತಂದರೆ. ಇವಾಗ ನೋಡಿ, ನಮ್ಮ ಮನೆಯವ್ರ ಮಂಗಳಾರತಿಗೆ ದಕ್ಷಿಣ ಹಾಕ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ. ದೇವ್ರ ದರ್ಶನ ಮಾಡ್ಕೊಳ್ಳಿ ನೀವು, ಆ ದೇವ್ರು ನಿಮಗೂ ಎಲ್ಲ ಒಳ್ಳೇದು ಮಾಡಲಿ. ಇವಾಗ ನಮ್ಮ ಮನೆಯವ್ರು ಹೋದಾದ್ಮೇಲೆ ಇವಾಗ ನಾನು ಹೋಗ್ತಾ ಇದ್ದೀನಿ ನೋಡಿ ಒಳಗಡೆ. ಅದೇ ಕೆಳಗಡೆ ಸ್ವಲ್ಪ ಇಳಿಬೇಕು, ಒಂದು 5 ಮೆಟ್ಲು ಇಳಿದು ಕೆಳಗಡೆ ಇಳಿದು ಹೋಗಿ ದೇವ್ರ ದರ್ಶನ ಮಾಡ್ಕೋಬೇಕು. ದರ್ಶನ ಆದಮೇಲೆ ನಾನು ಹಿಂದಿಗಡೆಯಿಂದ ಬಾಗಿಲಿಂದ ಬರ್ತೀನಿ ನೋಡಿ. ಇವಾಗ ನಾನು ಇಲ್ಲೇನು ಲೆಫ್ಟ್ ಇದೆಯಲ್ಲ, ಲೆಫ್ಟ್ ಕಡೆಯಿಂದ ಒಳಗೋಗಿ ಒಂದು ರೌಂಡ್ ಹಾಕ್ಕೊಂಡಂಗೆ ಹಿಂಗೆ ರೌಂಡ್ ಹಾಕ್ಕೊಂಡು ಈ ದೇವಸ್ಥಾನ ಹಿಂದ್ಗಡೆ ಈಗ ಹಿಂಗೆ ಎಂಟ್ರೆನ್ಸ್ ಆದಮೇಲೆ ನಾನು ಬಾಗಿಲು ಅದೇ ಥರ ಇದೆ ನೋಡಿ. ಈ ದೇವ್ರು ಕಾಣಿಸ್ತಾ ಇದೆ ನೋಡಿ ಹಿಂದ್ಗಡೆಯಿಂದ ದೇವರು. ಇಲ್ಲಿಂದ ನಾವು ಹೊರಗಡೆ ಬರಬೇಕು. ಈಗ ನಾನು ಹೊರಗಡೆ ಬರ್ತಾ ಇದ್ದೀನಿ ನೋಡಿ. <laughs> ಒಂದು ಸಾಹಸ ಮಾಡಿದಂಗೆ ಆಗ್ತಾ ಇದೆ, ಕಾಲು ನೋವು ಬೇರೆ ನೋಡಿ. ಹೊರಗಡೆ ಬಂದೆ ನಾನು, <laughs> ಖುಷಿ ಆಯಿತು. ಇದು ಸ್ವಾಮಿಗಳದ್ದು ಮನೆ ಅಂತ ನೋಡಿ. ಇದು ಮೊದಲಿನ ಮನೆ ಇನ್ನೂ ಹಾಗೆ ಇಟ್ಟಿದ್ದಾರೆ, ಅದಕ್ಕೇನೂ ಮಾಡಿಲ್ಲ. ಇಲ್ಲಿ ಸ್ವಾಮಿಗಳದ್ದು ಪಾದ ಇದೆ, ಪಾದಕ್ಕೆ ನಮಸ್ಕಾರ ಮಾಡಿದೆ ನಾನು. ಇದಾದಮೇಲೆ ಮತ್ತೆ ಇಲ್ಲಿ ಕೆಳಗಡೆ ಬಂದ್ವಿ. ಕೆಳಗಡೆ ನೋಡಿ ಇದು ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಅಂದರೆ, ಇಲ್ಲಿ ಏನಾದರೂ ಪ್ರೋಗ್ರಾಮ್ ಅದು ಇದಿದ್ದರೆ ಎಲ್ಲ ಸೆಟ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಸ್ಟೆಪ್ಸ್ ಥರ ಸ್ಟೆಪ್ಸ್ ಮಾಡಿದ್ದಾರೆ ಕೂತ್ಕೊಳ್ಳೋಕ್ಕೆ. ಹಿಂದೆಲ್ಲ ಗುಡ್ಡದ ಮೇಲೆ ಕೂತ್ಕೋಬೋದು, ಎಲ್ಲ ಕೂತ್ಕೊಂಡು ಅಲ್ಲಿ ಪ್ರೋಗ್ರಾಮ್ ಆಗ್ಬೋದು, ನನ್ನ ಹಾಕ್ತಾ ಇರ್ತಾವಂತೆ. ಇದು ನೋಡಿ ಪಕ್ಕಕ್ಕೆ ಇದು ಇದಕ್ಕೆ ಏನಂತಾರೆ, ಕೊಳ ಅಂತಾರೆ, ಏನಂತಾರೆ. ಇಲ್ಲಿ ದೇವಸ್ಥಾನ ಇದೆ. ಗೋಪುರದ ಮೇಲೆ ನೋಡಿ ಎಷ್ಟೊಂದು ಪಾರಿವಾಳ ಕೂತಿದ್ದಾವೆ, ಅಷ್ಟೊಂದು ಪಾರಿವಾಳ ಕೂತಿದೆ. ಈಗ ನೋಡಿ ನಾನು ಒಂಥರ ಓಡ್ಕೊಂಡು ಬರ್ತಾ ಇದ್ದೀನಿ ಅಂಥರ ಆ್ಯಕ್ಷನ್ ಮಾಡಿದೆ. ತುಂಬ ಚೆನ್ನಾಗಿದೆ. ಇದಾದಮೇಲೆ ನೋಡಿ ಇವಾಗ ಊಟದ ಹಾಲಿಗೆ ಹೋಗ್ತಾ ಇದ್ವಿ. ಬೆಳಗ್ಗೆ ಎಷ್ಟಂದರೆ 11 ಗಂಟೆಗೆ ಬೆಳಗ್ಗೆ ಟಿಫಿನು ಕೊಡ್ತಾರಂತೆ, ಮಧ್ಯಾಹ್ನ ಊಟನೂ ಕೊಡ್ತಾರಂತೆ. ನೋಡಿ ಎಷ್ಟು ಚೆನ್ನಾಗಿದೆ ಹಾಲ್ ಅಂದರೆ, ಎಷ್ಟು ಕ್ಲೀನಾಗಿದೆ.
ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿರಿ. ಬೆಳಗ್ಗೆ ಟಿಫಿನ್ಗೆ ಉಪ್ಪಿಟ್ಟು ಮತ್ತು ಒಗ್ಗರಣೆ ಕೊಟ್ಟಿದ್ದು ಅನ್ನ, ಚಟ್ನಿ ಮತ್ತು ಚಟ್ನಿ ಪುಡಿ ಮತ್ತು ಇದು ಸಿಹಿ ಪೊಂಗಲ್ಲು ಸ್ವೀಟ್, ಅದ್ರ ಜೊತೆ ಉಪ್ಪಿನಕಾಯಿ ನೋಡಿ. ಇಷ್ಟೆಲ್ಲ ಹಾಕ್ಸ್ಕೊಂಡು ನಾವು ಪ್ರಸಾದ ತೊಗೊತಾ ಇದ್ದೀವಿ. ಇದು ಬೆಳಗ್ಗೆ ಟಿಫಿನ್ಗೆ ಕೊಡ್ತಾರಂತೆ, ಮಧ್ಯಾಹ್ನ ಊಟಕ್ಕೆ ಮತ್ತೆ ಬೇರೆ ಅನ್ನ ಸಾರು ಅದನ್ನ ಪಾಯಸ ಅದು ಕೊಡ್ತಾರಂತೆ. ನೋಡಿ ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಕಲ್ಲಿಂದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಿ ಹೊರಗಡೆ ಹೋಗೋದು ಎಂಟ್ರೆನ್ಸು ಮತ್ತು ಹೊರಗಡೆ ಹೋಗೋದೆಲ್ಲ. ಇದೆಲ್ಲ ಕೆಳಗಡೆ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಗಿಡಗಳಂತ್ರ ಅಷ್ಟು ಗಿಡಗಳು ಹಾಕಿದ್ದಾರೆ, ನೆರಳಂತ್ರ ಅಷ್ಟು ಚೆನ್ನಾಗಿದೆ ನೆರಳು. ಮತ್ತು ಅದ್ರ ಕೆಳಗೆ ಕೂತ್ಕೊಳ್ಳೋಕ್ಕೂ ವ್ಯವಸ್ಥೆ ಅದೇ ಥರನೇ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಕಟ್ತಾನೇ ಇದ್ದಾರೆ, ಇನ್ನೂ ಏನೇನು ಪ್ಲ್ಯಾನ್ ಇದೆಯೋ ಏನೋ ಗೊತ್ತಿಲ್ಲ, ತುಂಬ ಕಟ್ತಾ ಇದ್ದಾರೆ. ನೋಡಿ ಅಲ್ಲಿ ಗುರುಗಳು ಬರ್ತಾ ಇದ್ದಾರೆ. ನನ್ನ ಭಾಗ್ಯ ಅನ್ಬೇಕೇನು, ಗುರುಗಳ ದರ್ಶನವೂ ಆಯಿತು ನನಗೆ. ನೋಡಿ ಇಲ್ಲಿ ಗುರುಗಳು ಬರ್ತಾ ಇದ್ದಾರೆ. ನೋಡಿ ನಮಸ್ಕಾರ ಮಾಡಿದ್ವಿ ನಾವು. ಗುರುಗಳು ಕೇಳಿದರು ಎಲ್ಲಿಯವರು ಅಂತ ಕೇಳಿದರು, ಬೆಂಗಳೂರದವರು ಅಂತ ಅಂದರೆ. ಸರಿ ದರ್ಶನ ಆಯಿತಾ ಮುತ್ತೆಯವ್ರದ್ದು ಅಂತ ಕೇಳಿದರು, ಆಯಿತು ಅಂತ ಹೇಳಿದ್ವಿ. ಅದನ್ನೆಲ್ಲ ಆದಮೇಲೆ ಇವಾಗ ಮತ್ತೆ ನಾವು ರಿಟರ್ನ್ ರೂಮಿಗೆ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಮತ್ತು ಆಟೋದಲ್ಲಿ ಹೋಗಿ ಮತ್ತೆ ರೆಡಿಯಾಗಿ ಮತ್ತು ಆಟೋದಲ್ಲೇ ನಮ್ಮ ಮನೆಯವ್ರ ಫ್ರೆಂಡು ಗೃಹ ಪ್ರವೇಶ ಇತ್ತು, ಹಾಗಾಗಿ ನಾವು ಕೊಪ್ಪಳಕ್ಕೆ ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಗೃಹ ಪ್ರವೇಶ ಆದಮೇಲೆ ನೋಡಿ ಮಸ್ತ್ ಜಬರ್ದಸ್ತ್ ಊಟ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು ಊಟನೂ. ಎಲ್ಲ ವೆರೈಟಿ ವೆರೈಟಿ ಕೊಪ್ಪಳ ಸೈಡ್ದು ಏನೇನು ವೆರೈಟಿ ಅಂತಂದು ಊಟ ಚೆನ್ನಾಗಿತ್ತು. ಊಟ ಮಾಡಿದ್ವಿ. ಊಟ ಮಾಡಿ ನಮ್ಮ ಮನೆಯವ್ರ ಫ್ರೆಂಡ್ ಬಂದಿದ್ರಲ್ಲ, ಅವ್ರ ಜೊತೆನೇ ನಾವು ಕಾರಲ್ಲಿ ಗದಗ ಹೋದ್ವಿ. ಗದಗಿಂದ ನಾನು 30 ವರ್ಷ ಆಯಿತು ಗಿರ್ಮಿಟೆ ತಿಂದಿಲ್ಲ ಅಂತ ಹೇಳಿದ ತಕ್ಷಣ ನಮ್ಮ ಮನೆಯವ್ರ ಫ್ರೆಂಡ್ಸು ಸೀದಾ ಅಂಗಡಿಗೆ ಕರ್ಕೊಂಡು ಬಂದರು. ನಾನು ಟೈಮ್ ಆಗುತ್ತೆ ಅಂದ್ರೂ ಕೇಳಿಲ್ಲ, ಏನೂ ಆಗಲ್ಲ ಬನ್ನಿ, ನೀವು ಕೇಳೋದು ಹೆಚ್ಚ ನಾವು ಕೊಡ್ಸೋದು ಹೆಚ್ಚ ನಿಮಗೆ ಅಂತೇಳಿ ಬಂದು ಅವರೇ ಎಲ್ಲ ಪ್ಯಾಕ್ ಮಾಡಿಸಿ ಬಜ್ಜಿ ಮತ್ತು ಇದು ಫೇಮಸ್, ಇದು ಎಷ್ಟು ವರ್ಷ ಆದೋ ಗೊತ್ತಿಲ್ಲ ನನಗೆ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗ್ಬೋದು. ಇದು ತೋಟದಾರ ಮಠ ನೋಡಿ ಅಲ್ಲಿ ಅದೆಲ್ಲ ಗಿರ್ಮಿಟ್ ಕಟ್ಸ್ಕೊಂಡು ಬಂದ್ವಿ ಸ್ಟೇಷನ್ಗೆ.
ನಿಮ್ ಊರಿಗ್ ಬಂದ್ರೇನ್ರಿ? ಹೆಂಗ ಅನಸ್ತದ ನಿಮ್ ಊರಿಗ್ ಬಂದು?
ನೋಡ, ಎಲ್ಲ ಕೆಡಿಸ್ಬಿಟ್ಟಾರ ನಂದು ಹಳೆ ರೈಲ್ವೆ ಸ್ಟೇಷನ್.
ನೋಡಿ ಎಷ್ಟ್ ಚೆನ್ನಾಗ್ ಮಾಡ್ಯಾರ, ಎಲ್ಲ ಇಂಪ್ರೂವ್ ಮಾಡ್ಯಾರ ನೋಡಿ. ಇದೆಲ್ಲ
ಎಲ್ಲ ಇಂಪ್ರೂವ್ ಮಾಡಕತ್ತಾರ.
ಮೊದ್ಲು ಅದು ಅಷ್ಟೇ ಇತ್ತು, ಇವಾಗ ನೋಡಿ ಇಷ್ಟು ಉದ್ದ ಆಗ್ಯದ. ಮಳಿ ಬಂದ್ರುನು ನೆನೆಯಲ್ಲ ಏನಲ್ಲ. ನೋಡ್ರಿ ಇದು ಗದಗ್ ರೈಲ್ವೆ ಸ್ಟೇಷನ್, ನಮ್ಮ ಮನೆಯವ್ರ ಊರು ಇದು. ಅವ್ರ ಊರ್ದು ರೈಲ್ವೆ ಸ್ಟೇಷನ್. ಲಗೇಜ್ ಹಿಡ್ಕೊಂಡ್ ಮೇಲ್ ಮೆಟ್ಲ ಹತ್ತಕ್ ತುಂಬಾ ಕಷ್ಟ ಆಗ್ತಿತ್ತು. ಎಕ್ಸ್ಲೇಟರ್ ಮಾಡಿದ್ದಾರೆ, ಹತ್ತೋದು ಇಳಿಯೋದೊಂದು ಎಕ್ಸ್ಲೇಟರ್ ಮಾಡಿದ್ರೆ ತುಂಬಾ ಚೆನ್ನಾಗಿತ್ತು. ಅದೇ ನೋಡಿ ಎಕ್ಸ್ಲೇಟರ್, ಜೂಮ್ ಮಾಡಿ ತೋರಿಸ್ತೀನಿ. ಇಲ್ಲಿಂದ ಎಕ್ಸ್ಲೇಟರ್ ಇಂದ ಮೇಲೆ ಹೋಗಿ ಬಂದ್ವಿ ನಾವು, ಕೆಳಗೆ ಇಳಿದ್ವಿ. ಈ ಕಡೆನೂ ಮಾಡಿದ್ದಾರೆ ಎಕ್ಸ್ಲೇಟರ್, ಆ ಕಡೆ ಅದನ್ನು ಮೇಲ್ ಹತ್ತೋದೇ ಮಾಡಿದ್ದಾರೆ, ಕೆಳಗಡೆ ಇಳಿಯೋದ್ ಮಾಡಿಲ್ಲ ಇನ್ನು. ಆಗುತ್ತೆ, ಹೊಸ ಸ್ಟೇಷನ್ ಕಟ್ತಾ ಇದಾರೆಲ್ಲ ನೋಡಿ.
ಇವಾಗ ನಮ್ಮ ಟ್ರೈನ್ ಬರುತ್ತೆ. ಇವಾಗ ನಾವು ಗದಗಿಂದ, ಕೊಪ್ಪಳದಿಂದ ಗದಗ ಬಂದ್ವಿ. ಗದಗಿಂದ ನಾವು ಈಗ ಎಲ್ಲಿ ಹೋಗ್ತಾ ಇದೀವಿ ಅಂದರೆ ನೋಡಿ ನಮ್ಮ ಟ್ರೈನ್ ಬಂತು. ಈ ಟ್ರೈನ್ ಹಿಡ್ಕೊಂಡು ನಾವು ಎಲ್ಲಿ ಹೋಗ್ತಾ ಇದೀವಿ ಅಂದರೆ ಬಾದಾಮಿಗೆ ಹೋಗ್ತಾ ಇದ್ದೀವಿ.
ಏನ ತಿನ್ನಾಕತ್ತಿ?
ಬನ್ನಿ.
ಗದಗ್ ಫೇಮಸ್ ಗಿರ್ಮಿಟ್.
ಗಿರ್ಮಿಟ? ವಾ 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 ವಾ.
ಹೌದಾ? ಪರವಾಗಿಲ್ಲ, ಟೇಸ್ಟ್ ಐತಿ.
ನೋಡಿ, ಭಾಳ ವರ್ಷದ ಮೇಲೆ ತಿಂತಾ ಇದ್ದೀನಿ ನಾನು ಗಿರ್ಮಿಟ್ಟು. ಇಷ್ಟು ಚೆನ್ನಾಗಿತ್ತು. ಇನ್ನೂ 3 ತಾಸು ಆಯ್ತು ನಾವು ಪ್ಯಾಕ್ ಮಾಡಿಕೊಂಡು, ಆದ್ರೂ ಹಂಗೆ ಗರಿ ಗರಿ ಇತ್ತು, ತುಂಬ ಚೆನ್ನಾಗಿತ್ತು. ಇವಾಗೂ ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ ಅದು. ಹಿಂಗಾಗಿ ಬಾದಾಮಿಗೆ ಬಂದ್ವಿ. ಬಂದಾದಮೇಲೆ ರಾತ್ರಿ ಊಟಕ್ಕೆ ಒಂದು ಹೋಟ್ಲಲ್ಲಿ ಹೋಗಿ ರೋಟಿ ದಾಲ್ ಊಟ ಮಾಡಿದ್ವಿ. ಅದಾದಮೇಲೆ ನಮ್ಮ ಮನೆಯವರು ಒಂದು ಚಹಾ ಕುಡಿಯೋಣ ಅಂತಂದು ಇಲ್ಲಿ ಬೆಲ್ಲದ ಚಹಾ, ಜಿಂಜರ್ ಚಹಾ ಇತ್ತು, ಕುಡಿದ್ವಿ.
ಆಯ್ತನ್ವಾ ಎಲ್ಲ? ಇದು ಕೊಪ್ಪಳದ ಆತ?
ಎಷ್ಟು ಟಯರ್ಡ್ ಆಗಿದ್ದೀನಿ ನಾನಂತರ, ಅಷ್ಟು ಟಯರ್ಡ್ ಆಗಿದ್ದೀನಿ.
ಅಯ್ಯೋ ರಾಮ, ಸುತ್ತಿ ಸುತ್ತಿ ಸುಸ್ತಾಯ್ತು. ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ನಿಮಗೆ ನಾನು ಸರ್ಪ್ರೈಸ್ ಹೇಳಿದ್ನಲ್ಲ ನಿನ್ನೆ ಜರ್ನಿ ಮಾಡುವಾಗ, ಎಲ್ಲಿ ಅಂತಂದರೆ ನಾವು ಕೊಪ್ಪಳಕ್ಕೆ ಬಂದಿದ್ವಿ ಬೆಳಗ್ಗೆ. ನಿನ್ನೆ ಹಾಸನಿಂದ ಇಲ್ಲಿಗೆ ಅರಸೀಕೆರೆಗೆ ಬಂದ್ವಿ. ಅರಸೀಕೆರೆಯಿಂದ ಕೊಪ್ಪಳಕ್ಕೆ ಬಂದ್ವಿ. ಕೊಪ್ಪಳ ಬಂದು ಬೆಳಗ್ಗೆ ಎಲ್ಲ ಫ್ರೆಶ್ ಆಗಿ ಕೊಪ್ಪಳದಲ್ಲಿ ಗವಿಸಿದ್ದೇಶ್ವರ ಗದ್ಗೆ ಮಠ ಅದೆಲ್ಲ ನೋಡಿ ಸುತ್ತಾಡಿ, ಅದಾದಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ದು ಗೃಹ ಪ್ರವೇಶ, ನಿಮ್ಮ ಫ್ರೆಂಡ್ದಲ್ಲ, ಗೃಹ ಪ್ರವೇಶ ಮುಗಿಸ್ಕೊಂಡು ಅಲ್ಲಿಂದ ನಿಮ್ಮ ಫ್ರೆಂಡುಗಳು ಗದಗ ಬಿಟ್ಟರು.
ಗೃಹಪ್ರವೇಶ.
ಗದಗಿಂದ ನಾವೀಗ ಎಲ್ಲಿಗೆ ಬಂದ್ವಿ, ನಾವೀಗ ಯಾವ ಲಾಜಲ್ಲಿದ್ದೀವೋ, ಇದು ರೂಮೇನಂತ ಏನು ಹೇಳ್ಕೊಳಂಗಿಲ್ಲ, ಯಾಕಂದರೆ ಇಲ್ಲಿ ದೇವಸ್ಥಾನದಲ್ಲೆಲ್ಲ ಅಷ್ಟೇನು ಹೈಫೈ ಇರೋದಿಲ್ಲ. ಓಕೆ, ಪರವಾಗಿಲ್ಲ, ಇರ್ಬೋದು. ಇಲ್ಲಿ ಇದ್ದು ಬಂದು ಇಲ್ಲಿ ರೂಮ್ ಮಾಡಿ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಸುಸ್ತಾಗಿದೆ ಇವತ್ತು. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡ್ಬೇಕ್ರಿ?
ಲೈಕ್ ಮಾಡಿ, ಶೇರ್ ಮಾಡಿ.
LIKE, SHARE, SUBSCRIBE. ನನ್ನ ವಿಡಿಯೋ ಇಷ್ಟೊತ್ತನ ಫುಲ್ಲು ನೋಡಿದವರಿಗೆ ತುಂಬ ತುಂಬ thanks. ಹೀಗೆ ಸಪೋರ್ಟ್ ಮಾಡಿ, ನೀವೆಲ್ಲರೂ ಸಪೋರ್ಟ್ ಮಾಡ್ತೀರ ಅಂತ ಅನ್ಕೊತೀನಿ ನಾನು. ಓಕೆ, ಮತ್ತೆ ನಾಳೆ ಬೆಳಿಗ್ಗೆ ಸಿಗೋಣ. ಇಲ್ಲಿಗೆ ನಾನು ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. Okay, tata, bye bye, take care, good night. ತುಂಬ ಟಯರ್ಡ್ ಆಗಿದೆ.